ಅಪ್ಪಿತಪ್ಪಿಯೂ ಮನೆಯಲ್ಲಿರುವಂತಹ ಮುತ್ತೈದೆ ಹೆಂಗಸರು ಈ ತಪ್ಪುಗಳನ್ನು ಮಾಡಿದರೆ ಮನೆಗೆ ದರಿದ್ರ, ಬಡತನ, ಕಷ್ಟಗಳು ಆವರಿಸುತ್ತದೆ. ನಿಮ್ಮ ಗಂಡನ ಜೀವನಕ್ಕೆ ನೀವೇ ಕುತ್ತು ತಂದ ಹಾಗೆ ಆಗುತ್ತದೆ. ಆ ತಪ್ಪುಗಳು ಯಾವುದು, ಅದನ್ನು ಮಾಡಿದ್ರೆ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನುವುದನ್ನು ಇವತ್ತು ತಿಳಿಸ್ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರ ಆಗಬೇಕು ಅನ್ನುವುದಾದರೆ ಪಂಡಿತ್ ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ. ಎಷ್ಟು ಸಮಸ್ಯೆಗೆ ಪರಿಹಾರವನ್ನು ಬೇಗ ಕೊಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಪ್ಪಿತಪ್ಪಿಯು ಮನೆಯಲ್ಲಿರ್ತಕ್ಕಂತಹ ಗೃಹಿಣಿಯರು ಯಾವಾಗಲೂ ಮನೆಯ ಕೆಲಸ ಮತ್ತು ಮುಂದಿನ ಜೀವನಕ್ಕೆ ಬೇಕಾದಂತಹ ಆಲೋಚನೆಗಳನ್ನು ಮಾಡಬೇಕಾಗುತ್ತದೆ. ಅವರು ಯಾವುದೇ ಕಾರಣಕ್ಕೂ ಪರಪುರುಷರನ್ನು ಇಷ್ಟಪಡುವುದಾಗಲಿ ವ್ಯಾಮೋಹಿಸುವುದಾಗಲಿ ಮಾಡಿದರೆ ಅನೈತಿಕ ಸಂಬಂಧಕ್ಕೆ ಅದು ದಾರಿ ಮಾಡಿಕೊಡುವಂತೆ ಆಗುತ್ತದೆ. ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳು ಮನೆಯಲ್ಲಿ ಸಂಜೆ ಸಮಯಕ್ಕೆ ನಿದ್ರೆ ಮಾಡಬಾರದು. ಹಾಗೂ ಗಂಡಸರು ಕೂಡ ಯಾವುದೇ ಕಾರಣಕ್ಕೂ ಹೆಂಗಸರಿಗೆ ರಾತ್ರಿ ಹೊತ್ತು ಮಲಗುವ ಸಮಯದಲ್ಲಿ ಕಣ್ಣೀರು ಹಾಕಿಸಬಾರದು. ಸಂಜೆ ಹೊತ್ತು ಹೆಣ್ಣು ಮಕ್ಕಳ ಮನೆಯ ಹೊರಗೆ ಕುಳಿತುಕೊಂಡು ಬೇರೆಯವರ ಮನೆಯ ಸುದ್ದಿಯನ್ನು ನೆಗೆಟಿವ್ ಆಗಿ ಮಾತನಾಡಬಾರದು. ಇದರಿಂದ ಕಷ್ಟಗಳು ಹೆಚ್ಚಾಗುತ್ತೆ, ಮನೆಗೆ ದರಿದ್ರ ಅನ್ನುವುದು ಬರುತ್ತೆ. ಮತ್ತು ಮನೆಯ ಜಗಲಿ ಮೇಲೆ ಅಥವಾ ಗೋಡೆಗಳ ಮೇಲೆ ಹೆಂಗಸರು ಬರೆಯಬಾರದು. ಸಂಜೆ ಹೊತ್ತು ಬಾಗಿಲು ನೀರು ಹಾಕಿ ಮನೆಯ ಮುಂದೆ ರಂಗೋಲಿ ಬಿಡಬೇಕು. ಆಗ ನೋಡಿ ಮನೆಗೆ ದೈವ ಅನುಗ್ರಹ ಅನ್ನುವುದು ಖಂಡಿತವಾಗಿಯೂ ಆಗುತ್ತದೆ. ಯಾವುದೇ ಸ್ತ್ರೀ ಅಥವಾ ಪುರುಷರು ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ನಿಮ್ಮನ್ನು ಇಷ್ಟಪಡುವ ಹಾಗೆ ಮಾಡಿಕೊಳ್ಳಬೇಕು. ನೀವು ಪ್ರೀತಿಸಿದ ಹಾಗೆ ನಿಮ್ಮನ್ನು ಅವರು ಪ್ರೀತಿಸುವಂತಾಗಬೇಕು. ಗಂಡ ಹೆಂಡತಿ ನಡುವೆ ಸಾಮರಸ್ಯ ಇಲ್ಲದೆ ಇದ್ದಾಗ ಪರಪುರುಷರನ್ನು ನೀವೇನಾದರೂ ಇಷ್ಟಪಡುತ್ತಿದ್ರೆ ಯಾವುದೇ ಕಾರಣಕ್ಕೂ ಅಂತಹ ವಿಷಯಗಳನ್ನು ಮುಚ್ಚಿಟ್ಟುಕೊಳ್ಳಬಾರದು, ಅದನ್ನು ಬಹಿರಂಗಪಡಿಸಲು ಕೂಡ ಆಗಬಾರದು. ಅದಕ್ಕಾಗಿ ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ಸಕಲ ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣವನ್ನು ನಿಮಗೆ ಖಂಡಿತವಾಗಿಯೂ ಎಲ್ಲದಕ್ಕಿಂತ ಅದ್ಭುತವಾಗಿ ಮಾಡಿಕೊಡುತ್ತಾರೆ. ಇವರ ಸಲಹೆ ಮತ್ತು ಸೂಚನೆಯ ಮೇರೆಗೆ ಮಾಡಿದರೆ ಅದ್ಭುತ ಲಾಭವನ್ನು ಪಡೆಯುತ್ತೀರಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.